ಆಂಧ್ರ ಪ್ರದೇಶವು ದಕ್ಷಿಣ ಭಾರತದ ಅನೇಕ ಪ್ರಾಚೀನ ದೇವಾಲಯಗಳಿಗೆ ನೆಲೆಯಾಗಿದೆ. ಇವು ಐತಿಹಾಸಿಕ ಮತ್ತು ಪೌರಾಣಿಕ ಪ್ರಾಮುಖ್ಯತೆಯನ್ನು ಹೊಂದಿವೆ. ಕದಿರಿ ದೇವಾಲಯ ಅಥವಾ ಕದಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಆಗ್ನೇಯ ಭಾಗದಲ್ಲಿರುವ ಕದಿರಿಯಲ್ಲಿದೆ. ಪ್ರಧಾನ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ವಿಷ್ಣುವಿನ ಅವತಾರವಾಗಿದ್ದು, ಅವರು ಸ್ವಯಂಭೂ ಅಥವಾ ಸ್ವಯಂ ಉಗಮವಾಗಿದ್ದಾರೆ. ಕದಿರಿ ಮರದ ಬೇರುಗಳಿಂದ ವಿಗ್ರಹ ಹೊರಹೊಮ್ಮಿತು. ಕದಿರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ರಾಯಲಸೀಮೆಯ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದು. ಇದು ಮಹಾನ್ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕಿಂತ ಕಡಿಮೆ ಏನಿಲ್ಲ. ಕದಿರಿ ಭಾರತೀಯ ಮಲ್ಬೇರಿ ಅಥವಾ ಕ್ಯಾನರಿ ಮರವನ್ನು ಸೂಚಿಸುತ್ತದೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಿಕ್ಕದಾಗಿ ಸರಳವಾಗಿ ಕದಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಕ ಎಂದರೆ ವಿಷ್ಣುಪಾದ, ಹೆಜ್ಜೆ ಗುರುತು ಮತ್ತು ಆದ್ರಿ ಎಂದರೆ ಬೆಟ್ಟ. ಆದ್ದರಿಂದ ಈ ಸ್ಥಳಕ್ಕೆ ಕದ್ರಿ ಎಂಬ ಹೆಸರು ಬಂದಿದೆ. ಬೆಟ್ಟದ ಮೇಲಿನ ವಿಷ್ಣುವಿನ ಪಾದಗಳು. ಕದಿರಿ ಮರದ ಕೆಳಗೆ ನರಸಿಂಹಸ್ವಾಮಿಯ ವಿಗ್ರಹ ಕಂಡು ಬಂದ ನಂತರ ಈ ಪಟ್ಟಣಕ್ಕೆ ಈ ಹೆಸರು ಬಂತು. ಕದಿರಿ ದೇವಾಲಯದ ಬಗ್ಗೆ ಅನೇಕ ದಂತಕಥೆಗಳಿವೆ. ಒಮ್ಮೆ ವೇದವ್ಯಾಸ ಋಷಿಗಳು ರಾಕ್ಷಸರ ಅರಿವಿಲ್ಲದೆ ದೇವಾಲಯದಲ್ಲಿ ತಮ್ಮ ಶಿಷ್ಯರಿಗೆ ಬೋಧನೆ ಮಾಡಿದ್ದರು. ಆದ್ದರಿಂದ ಈ ಸ್ಥಳಕ್ಕೆ ಕೇದಾರಣ್ಯಂ ಎಂಬ ಹೆಸರು ಬಂತು. ಈ ಪಟ್ಟಣ ಹಿಂದೆ ಪಟ್ನಂನ ಪೋಲಿಗರ ಅಡಿಯಲ್ಲಿ ಕಾಡಾಗಿತ್ತು. ಅಂತಿಮವಾಗಿ ಪೋಲಿಗರನು ಕಾಡನ್ನು ತೆರವುಗೊಳಿಸಿ ಅಲ್ಲಿ ಒಂದು ದೇವಾಲಯವನ್ನು ನಿರ್ಮಿಸ್ತಾನೆ. ನರಸಿಂಹಸ್ವಾಮಿ ವಿಗ್ರಹವು ಕಂಡುಬಂದ ಕದಿರಿ ಮರದ ನಂತರ ಇದಕ್ಕೆ ಈ ಹೆಸರಿಡಲಾಯಿತು ಅಂತ ಒಂದು ಇತಿಹಾಸ ಹೇಳುತ್ತೆ. ಈ ದೇವಾಲಯದಲ್ಲಿ ಮುಖ್ಯ ಚಿತ್ರವು ಮರದಿಂದ ಮಾಡಲ್ಪಟ್ಟಿರುವುದು. ಇದು ಒರಿಸ್ಸಾ ಪುರಿ ಜಗನ್ನಾಥ ದೇವಾಲಯದಲ್ಲಿರುವಂತೆಯೇ ಇರುತ್ತದೆ. ಮುಖ್ಯ ಚಿತ್ರವು ಚಂದ್ರ ಮರದ ಕೊಂಬೆಯ ಮೇಲೆಯೂ ಇದೆ. ದಂತಕಥೆಗಳ ಪ್ರಕಾರ ನರಸಿಂಹಸ್ವಾಮಿಯು ವಿಗ್ರಹಗಳನ್ನು ಭೃಗು ಋಷಿಗೆ ನಿಯಮಿತ ಪೂಜೆಗಾಗಿ ಹಸ್ತಾಂತರಿಸಿದನು. ವಿಗ್ರಹಗಳ ಸ್ಥಾಪನೆಯು ವಸಂತ ಕಾಲದಲ್ಲಿ ನಡೆದ ಕಾರಣ ದೇವರನ್ನ ವಸಂತ ಮಾಧವುಲು ಅಂತಾನೂ ಕರೀತಾರೆ. ಕದಿರಿ ದೇವಾಲಯದ ವಾಸ್ತುಶಿಲ್ಪ. ದೇವಾಲಯವನ್ನು ರಕ್ಷಿಸುವ ಎತ್ತರದ ಗೋಡೆಯುಳ್ಳ ಆವರಣವಿದೆ. ಪ್ರತಿ ಪ್ರವೇಶ ದ್ವಾರದಲ್ಲಿಯೂ ಒಂದು ಗೋಪುರವಿದೆ. ಯಜ್ಞಮಂಟಪದಲ್ಲಿ ಸಿಂಹಗಳ ಕಲ್ಲಿನ ಶಿಲ್ಪಗಳು ಗೋಚರಿಸುತ್ತೆ. ಕದಿರಿ ದೇವಾಲಯವು ಪೂರ್ವ ದಿಕ್ಕಿಗೆ ಮುಖ ಮಾಡಿದೆ. ಕಲ್ಯಾಣ ಮಂಟಪ, ಯಾಗಶಾಲೆ, ಪಾಕಶಾಲೆ, ಆಸ್ಥಾನ ಮಂಟಪವನ್ನು ಹೊಂದಿದೆ. ಉತ್ಸವಗಳ ಸಮಯದಲ್ಲಿ ಆಸ್ಥಾನ ಮಂಟಪದಲ್ಲಿ ಮೆರವಣಿಗೆ ದೇವತೆ ಇರುತ್ತೆ. ದೇವಾಲಯದ ಈಶಾನ್ಯ ಮೂಲೆಯಲ್ಲಿ ಎಂಬತ್ತು ಅಡಿ ಚದರ ಪುಷ್ಕರಣಿ ಇದೆ. ಕಲ್ಲಿನ ಪ್ರತಿಮೆಯೊಂದಿಗೆ ಚಿನ್ನಮ್ಮ ದೇವಾಲಯವು ದಕ್ಷಿಣ ದಿಕ್ಕಿನಲ್ಲಿದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿರುವ ನಾಲ್ಕು ರಾಜಗೋಪುರಗಳನ್ನು ವಿಜಯನಗರ ಚಕ್ರವರ್ತಿಗಳು ನಿರ್ಮಿಸಿದ್ದಾರೆ ಎಂದು ಹೇಳಲಾಗುತ್ತೆ. ಕದಿರಿ ದೇವಾಲಯವನ್ನು ರಾಯಲು ಕಾಲದಲ್ಲಿ ನಿರ್ಮಿಸ್ ನಿರ್ಮಿಸಲಾಯಿತು. ದೈನಂದಿನ ಅಭಿಷೇಕದ ನಂತರ ದೇವರ ವಿಗ್ರಹ ಬೆವರುತ್ತಲೇ ಇರುತ್ತದೆ. ದೇವಾಲಯವು ವಿಶಾಲವಾದ ಪ್ರದೇಶವನ್ನು ಆಕ್ರಮಿಸಿಕೊಂಡಿದ್ದು ಇತರ ಅನೇಕ ದೇವತೆಗಳು ಅವರ ವಿಗ್ರಹಗಳು ಸಹ ಇವೆ. ಇಲ್ಲಿನ ದೇವರ ವಿಗ್ರಹ ಬೆವರುವುದು ಅತ್ಯಂತ ಸೋಜಿಗದ ವಿಸ್ಮಯವಾಗಿದೆ. ಅನೇಕ ದೇವತೆಗಳ ವಿಗ್ರಹಗಳಿಗೂ ಸಹ ಇಲ್ಲಿ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಗರ್ಭಗುಡಿ ಮುಖಮಂಟಪವು ತ್ರೇತಾಯುಗದ ವಾಸ್ತುಶಿಲ್ಪವನ್ನು ಪ್ರತಿಬಿಂಬಿಸುತ್ತೆ. ಗರ್ಭಗುಡಿಯು ನಾಲ್ಕು ಮೂಲೆಗಳಲ್ಲೂ ನಾಲ್ಕು ಸಿಂಹಗಳನ್ನು ಹೊಂದಿದೆ. ದೇವಾಲಯದ ಪೂರ್ವದ್ವಾರದಲ್ಲಿ ಮುಖ್ಯ ದ್ವಾರವನ್ನು ಹರಿಹರ ರಾಯಲು ನಿರ್ಮಿಸ್ತಾನೆ. ಆದರೆ ದೇವಾಲಯಕ್ಕೆ ನಾಲ್ಕು ಪ್ರವೇಶ ದ್ವಾರಗಳಿವೆ. ಪೂರ್ವದ್ವಾರದ ಪ್ರವೇಶ ದ್ವಾರದಲ್ಲಿ ಹನುಮನ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ನರಸಿಂಹಸ್ವಾಮಿಯು ಸಿಂಹದ ತಲೆಯೊಂದಿಗೆ ಮಾನವ ರೂಪದಲ್ಲಿ ತನ್ನ ಭಕ್ತರನ್ನ ಹರಸ್ತಾ ಇದ್ದಾನೆ. ಅವನು ಬೆಳ್ಳಿಯ ರಕ್ಷಾ ಕವಚದಿಂದ ಮುಚ್ಚಲ್ಪಟ್ಟಿದ್ದಾನೆ. ಬೆಳ್ಳಿಯ ಭುಜದ ಕವಚಗಳನ್ನು ಧರಿಸಿದ್ದಾನೆ. ರಾಕ್ಷಸ ರಾಜ ಹಿರಣ್ಯಕಶಿಪುವಿನ ಹೊಟ್ಟೆಯನ್ನ ಹರಿದು ಹಾಕುವ ಭಂಗಿಯಲ್ಲಿದ್ದಾನೆ ನರಸಿಂಹ. ನಾಲ್ಕು ತೋಳುಗಳನ್ನು ಹೊಂದಿರುವ ನರಸಿಂಹಸ್ವಾಮಿ ಅವರ ಪತ್ನಿ ಲಕ್ಷ್ಮಿಯ ಸುಂದರವಾದ ವಿಗ್ರಹವು ಪ್ರಹ್ಲಾದನ ಮೂರ್ತಿ ಸಂಕೀರ್ಣದಲ್ಲಿ ಕಾಣುತ್ತದೆ. ವಿಜಯನಗರ ರಾಜ ಶ್ರೀಕೃಷ್ಣ ದೇವರಾಯ ಮತ್ತು ಹೆಸರಾಂತ ಮರಾಠ ರಾಜ ಶಿವಾಜಿ ಮಹಾರಾಜರು ಕದಿರಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದರು. ಇತರ ಗರ್ಭಗುಡಿಗಳು, ಮಹಿಷಾಸುರಮರ್ದಿನಿ ದೇವಸ್ಥಾನವನ್ನು ಸಹ ಇಲ್ಲಿ ನೋಡಬಹುದು. ಕದಿರಿ ದೇವಸ್ಥಾನದ ಉತ್ಸವಗಳು. ಕದಿರಿ ದೇವಸ್ಥಾನದಲ್ಲಿ ಸ್ವಾತಿ ನಕ್ಷತ್ರ ವೈಶಾಖ ಶುಕ್ಲ ಚತುರ್ದಶಿಯನ್ನು ಶ್ರೀ ನರಸಿಂಹ ಜಯಂತಿ ಎಂದು ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಈ ದೇವಾಲಯದಲ್ಲಿ ಪ್ರತಿ ವರ್ಷವೂ ಕೂಡ ಬ್ರಹ್ಮೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಗುತ್ತೆ. ಕದಿರಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋದ್ರಿಂದ ಆಗುವಂತಹ ಪ್ರಯೋಜನಗಳು. ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ ಪೂಜಿಸೋದ್ರಿಂದ ರೋಗಗಳು ಗುಣವಾಗುತ್ತೆ, ದುಷ್ಟಶಕ್ತಿಗಳು, ಗ್ರಹಗಳ ನಕಾರಾತ್ಮಕ ಪ್ರಭಾವಗಳು ದೂರ ಆಗುತ್ತೆ, ಯಶಸ್ಸು ಮತ್ತು ಸಂಪತ್ತು, ದೀರ್ಘಾಯುಷ್ಯವನ್ನು ನೀಡುತ್ತೆ ಎಂದು ಭಕ್ತರ ನಂಬಿಕೆ. ಇದು ಸಹಜವಾಗಿ ಬೆವರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆಸಿರುವಂತಹ ಆಂಧ್ರ ಪ್ರದೇಶದ ಕದಿರಿ ದೇವಾಲಯದ ಬಗ್ಗೆ ಚಿಕ್ಕದಾದ ಮಾಹಿತಿಯನ್ನು ಸರಳವಾಗಿ ನಿಮ್ಮ ಮುಂದೆ ಇಡುವ ಪ್ರಯತ್ನ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.